ಇರ್ತಾರೆ. ಆಗಿನ ಕ್ಲಾಸಲ್ಲಿ ನಾವು ಹಣದ ಕಾರ್ಯಗಳ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ. ಸೊ ಅಲ್ಲಿ ಮಾತಾಡ್ತಾ, ಸೊ ನಾನು ಎರಡು ವಿಧಗಳನ್ನ ಹೇಳಿದ್ದೆ ನಿಮಗೆ. ಸ್ಕ್ರೀನ್ ಶೇರ್ ಮಾಡಿಕೊಳ್ತೇನೆ ಒಂದ್ ನಿಮಿಷ. ಸೊ ಹಣದ ಕಾರ್ಯಗಳ ಬಗ್ಗೆ ಹೇಳುವಾಗ ನಿಮಗೆ ಎರಡು ಕಾರ್ಯಗಳು ಅಂತ ಹೇಳಿ ಹೇಳಿದ್ದೆ. ಸೊ ಫಸ್ಟ್ ಒನ್ ಪ್ರಾಥಮಿಕ ಕಾರ್ಯ ಅಥವಾ ಮುಖ್ಯ ಕಾರ್ಯ ಅಂತ ಹೇಳಿ, ಅದರಲ್ಲಿ ಎರಡು ವಿಧ ಉಂಟು. ಸೊ ಯಾವುದೆಲ್ಲ ಅಂತ ಹೇಳಿದ್ರೆ, ವಿನಿಮಯ ಮಾಧ್ಯಮವಾಗಿ ನಾವು ಪರ್ಚೇಸ್ ಮಾಡುವಾಗಿರ್ಬೋದು ಅಥವಾ ಸೇಲ್ ಮಾಡುವಾಗಿರ್ಬೋದು. ಅಂದ್ರೆ ಸರಕುಗಳನ್ನು ತೆಗೆದುಕೊಳ್ಳುವಾಗ ಅಥವಾ ಮಾರುವಂತಹ ಸಂದರ್ಭದಲ್ಲಿ ನಾವು ಹಣವನ್ನ ಮಾಧ್ಯಮವಾಗಿ ಬಳಸ್ತೇವೆ ಅಂತ ಹೇಳಿದ್ದೆ. ನೆಕ್ಸ್ಟ್ ಮೌಲ್ಯ ನಿರ್ಣಯ, ವ್ಯಾಲ್ಯೂವನ್ನ ಡಿಸೈಡ್ ಮಾಡ್ಲಿಕ್ಕೆ, ಸರಕಿದ್ದಾಗಿರ್ಬೋದು ಸೇವೆದ್ದಾಗಿರ್ಬೋದು. ಸೊ ವ್ಯಾಲ್ಯೂವನ್ನ ಅಂದ್ರೆ ಮೌಲ್ಯವನ್ನ ನಿರ್ಣಯ ಮಾಡುವಂತಹ ಕೆಲಸವನ್ನ ಹಣ ಮಾಡ್ತದೆ ಅಂತ ಹೇಳಿ ಹೇಳಿದ್ದೆ. ಸೊ ಇದೆರಡು ಪ್ರಾಥಮಿಕ ಕಾರ್ಯದಲ್ಲಿ ಬರುವಂತದ್ದು. ನೆಕ್ಸ್ಟ್ ಎರಡನೇ ಕಾರ್ಯ ಯಾವುದು ಅಂತ ಹೇಳಿದ್ರೆ ಪೂರಕ ಕಾರ್ಯಗಳು. ಪೂರಕ ಕಾರ್ಯ. ಸೊ ಅದರ ಬಗ್ಗೆ ಮಾತಾಡ್ತಾ ಇರುವಂತಹ ಸಂದರ್ಭದಲ್ಲಿ ಕ್ಲಾಸ್ ಎಂಡ್ ಆದ್ದು. ಎರಡನೇದು ಪೂರಕ ಕಾರ್ಯಗಳು. ಪೂರಕ ಕಾರ್ಯಗಳಲ್ಲಿ ಒಂದನೇದು ವಿಳಂಬಿತ ಸಂದಾಯ ಪ್ರಮಾಣ. ನಾನು ಹೇಳಿದ್ದೆ, ಫಾರ್ ಎಕ್ಸಾಂಪಲ್ ಸಾಲ ತೆಗೆದುಕೊಂಡಂತಹ ಸಂದರ್ಭ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಶಾಪ್ ಅಲ್ಲಿ ಇಮಿಡಿಯೇಟ್ ಆಗಿ ನಿಮಗೆ ಹಣ ಕೊಡ್ಲಿಕ್ಕೆ ಆಗದೇ ಇದ್ದಂತಹ ಸಂದರ್ಭದಲ್ಲಿರ್ಬೋದು. ಸೊ ಆಗ ನೀವು ಡಿಲೇ ಆಗ್ತದೆ, ಹೌದಾ? ಸೊ ಅದನ್ನ ವಿಳಂಬಿತ ಅಂತ ಹೇಳಿ, ಅಂದ್ರೆ ಮತ್ತೆ ಸಹ ನಿಮಗೆ ಅದನ್ನ ಕೊಡ್ಲಿಕ್ಕೆ ಆಗ್ತದೆ ಅಂತ ಹೇಳುವಂತ ರೀತಿಯಲ್ಲಿ. ಸೊ ಸಾಲವು ಸಹ ಹಾಗೆ ನೀವು ಲೇಟ್ ಆಗಿ ನಿರ್ದಿಷ್ಟ ಸಮಯದ ನಂತರ ಕೊಡುವಂಥದ್ದು. ಸೊ ಅದೇ ರೀತಿಯಲ್ಲಿ ಇದನ್ನು ಏನು ಹಣವನ್ನ ಸಂದಾಯ ಮಾಡ್ಲಿಕ್ಕಾಗುವಂತಹ ಒಂದು ಕಾರ್ಯವನ್ನು ಸಹ ಹಣ ಏನು ಕಾರ್ಯ ನಿರ್ವಹಿಸ್ತದೆ ಅಂತೇಳಿ ನಾನು ಅದ ಆಗ ಹೇಳಿದ್ದೇನೆ. ಅದನ್ನು ವಾಪಸ್ ಡಿಸ್ಕಸ್ ಮಾಡ್ಲಿಕ್ಕೆ ಹೋಗುದಿಲ್ಲ ಮಕ್ಳೇ. ಸೊ ನೆಕ್ಸ್ಟ್ ಸೆಕೆಂಡ್ ಒನ್, ಪೂರಕ ಕಾರ್ಯದಲ್ಲಿ ಎರಡನೇದು ಮೌಲ್ಯ ಅಥವಾ ಖರೀದಿ ಶಕ್ತಿಯ ಸಂಗ್ರಹ. ಬರ್ಕೊಳ್ಳಿ, ಪೂರಕ ಕಾರ್ಯದಲ್ಲಿ ಎರಡನೇ ಕಾರ್ಯ ಮೌಲ್ಯ ಅಥವಾ ಖರೀದಿ ಶಕ್ತಿಯ ಸಂಗ್ರಹ. ಅಂದ್ರೆ ಏನು ಅಂತ ಹೇಳಿದ್ರೆ, ಸೊ ಹಣದ ಬಳಕೆಯಿಂದಾಗಿ ಉಳಿತಾಯ ಮಾಡುವುದು ಮತ್ತು ಸಂಪತ್ತಿನ ಸಂಗ್ರಹ ಮಾಡುವುದು ಸರಳ ಸಾಧ್ಯವಾಗಿದೆ. ಅಂದ್ರೆ ಹಣ ಇದ್ದ ಕಾರಣ ನಮಗೆ ಏನಾಗಿದೆ ಅಂತ ಹೇಳಿದ್ರೆ ಅದನ್ನ ನಾವು ಸೇವ್ ಮಾಡ್ಬೋದು. ಅಂದ್ರೆ ಒಂದು ನಮ್ಮ ಹತ್ರ ಒಂದು ಕೈಯಲ್ಲಿ ಇರ್ತದೆ ಹಣ ಅನ್ನುವಂಥದ್ದು, ಕೈಯಲ್ಲಿ ಇರ್ತದೆ ನಮ್ಮ ಕೈಯಲ್ಲಿ. ಸೊ ಆ ಕಾರಣ ನಾವು ಅದನ್ನ ಏನ್ ಮಾಡ್ಬೋದು, ಸೇವ್ ಮಾಡ್ಬೋದು, ಅಂದ್ರೆ ಉಳಿತಾಯ ಮಾಡ್ಲಿಕ್ಕೆ ಸಾಧ್ಯ ಉಂಟು. ಸೊ ಉಳಿತಾಯ ಮಾಡುದ್ರ ಮೂಲಕ ನಾವೇನ್ ಮಾಡ್ಬೋದು ಅಂತ ಹೇಳಿದ್ರೆ ನಮ್ಮಲ್ಲಿ ಸಂಪತ್ತನ್ನು ನಾವು ಸಂಗ್ರಹ ಮಾಡ್ಬೋದು, ಹೌದಾ? ಸೊ ಸಂಪತ್ತನ್ನ ಸಂಗ್ರಹ ಮಾಡುವಂತಹ ಕೆಲಸಕ್ಕೆ ಅಥವಾ ನಮ್ಮಲ್ಲಿ ಉಳಿತಾಯ ಮಾಡುವ ಕೆಲಸಕ್ಕೆ ನಮಗೆ ಹಣ ಸಹಾಯ ಮಾಡ್ತದೆ. ಸೊ ಅದರಿಂದ ಮೌಲ್ಯ ಅಥವಾ ಖರೀದಿ ಶಕ್ತಿಯ ಸಂಗ್ರಹ ಮಾಡುವಂತಹ ಕೆಲಸವನ್ನು ಹಣ ಮಾಡ್ತದೆ ಅಂತ ಹೇಳಿ ಇದು ಪೂರಕವಾಗಿರುವಂತಹ ಕಾರ್ಯದಲ್ಲಿ ಬರ್ತದೆ. ನಾವು ತೆಗೆದಿಡ್ಬೋದು ಅಂತ ಹೇಳಿ, ಹೌದಾ? ಸೊ ಸಾರಿ ಮಕ್ಕಳು, ಬಸ್ ಕಟ್ ಆಯ್ತು. Okay, so next third one, ಪೂರಕ ಕಾರ್ಯದಲ್ಲಿ ಎರಡು ಕಾರ್ಯಗಳನ್ನು ನಾವು ನೋಡಿ ಆಗಿದೆ. ನೆಕ್ಸ್ಟ್ ಬರುವಂತದ್ದು ಥರ್ಡ್ ಒನ್, ಮೌಲ್ಯ ವರ್ಗಾವಣೆ ಅಥವಾ ಖರೀದಿ ಶಕ್ತಿಯ ವರ್ಗಾವಣೆ. ಬರ್ಕೊಳ್ಳಿ, ಮೌಲ್ಯ ವರ್ಗಾವಣೆ ಅಥವಾ ಖರೀದಿ ಶಕ್ತಿಯ ವರ್ಗಾವಣೆ. ಸೊ ಏನು ಅಂತ ಹೇಳಿದ್ರೆ, ಮೌಲ್ಯ ವರ್ಗಾವಣೆ ಅಂತ ಹೇಳಿದ್ರೆ ನಮ್ಗೆ ಅದನ್ನ ಟ್ರಾನ್ಸ್ಫರ್ ಮಾಡ್ಲಿಕ್ಕೆ ಆಗ್ತದೆ ಅನ್ನುವಂಥದ್ದು ಅಂತ ಹೇಳಿ, ಆಯ್ತಾ? ಸೊ ಯಾವ ರೀತಿಯಲ್ಲಿ, ಸೊ ಹೇಗಿರ್ಬೋದು, ಹಣದ ಮೂಲಕ ಸರಕು ಮತ್ತು ಸೇವೆಗಳನ್ನ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ವರ್ಗಾಯಿಸಿ ವಿನಿಮಯ ಮಾಡುವುದು ತುಂಬಾ ಸುಲಭ ಆಗಿದೆ ಅಂತ ಹೇಳಿ ಹೇಳ್ಬೋದು. ಅಂದ್ರೆ ಈಗ ಫಾರ್ ಎಕ್ಸಾಂಪಲ್
ಮೇಡಮ್ ಕೇಳಿಸ್ತಿಲ್ಲ, ಮ್ಯೂಟ್ ಆಗಿದೆ.
ಓಕೆ, ಈಗ ಕೇಳ್ತದಾ? ಈಗ ಕೇಳ್ತದಾ? ಭಾಗ್ಯ ಕೇಳ್ತದಮ್ಮ? ಭಾಗ್ಯ?
ಹಾ, ಈಗ ಕೇಳ್ತದೆ ಮೇಡಮ್.
ಹಾ ಸರಿ, ಓಕೆ. ಮೌಲ್ಯ ಹಾ, ಓಕೆ ಓಕೆ ಓಕೆ.
ಈಗ ಕೇಳ್ತದೆ ಮೇಡಮ್.
ಮೌಲ್ಯ ವರ್ಗಾವಣೆ ಅಥವಾ ಖರೀದಿ ಶಕ್ತಿಯ ವರ್ಗಾವಣೆಯ ರೀತಿಯಲ್ಲಿ ಕೆಲಸ, ಅಂದ್ರೆ ನಮಗೆ ಟ್ರಾನ್ಸ್ಫರ್ ಮಾಡ್ಲಿಕ್ಕೆ ತುಂಬಾ ಹೆಲ್ಪ್ ಮಾಡ್ತದೆ ಹಣ. ಸೊ ಅದು ಸಹ ಅದರದ್ದೊಂದು ಕಾರ್ಯ ಆಗಿರುತ್ತೆ. ಈಗ ಫಾರ್ ಎಕ್ಸಾಂಪಲ್, ಒಬ್ಬ ಕೃಷಿಕ ಅವನು ಮಾಡಿದಂತಹ ಕೃಷಿಯನ್ನು ಕೈಗಾರಿಕೆಗೆ ಶಿಫ್ಟ್ ಮಾಡ್ಬೇಕು ಕಚ್ಚಾ ವಸ್ತುವನ್ನಾಗಿ. ಸೊ ಆಗ ಅಲ್ಲಿ ಹಣ ವಿನಿಮಯ ಸಾಧನವಾಗಿ ಅಲ್ಲಿ ಹೆಲ್ಪ್ ಮಾಡ್ತದೆ. ಸೊ ಆ ಕಾರ್ಯವನ್ನ ನಿರ್ವಹಿಸ್ತದೆ, ವಿನಿಮಯದ ಸಾಧನವಾಗಿ ಕಾರ್ಯವನ್ನ ನಿರ್ವಹಿಸ್ತದೆ ಅಂತ ಹೇಳಿ ಹೇಳ್ಬೋದು. ಸೊ ಆದ್ರಿಂದ ಮೌಲ್ಯ ವರ್ಗಾವಣೆ ಅಥವಾ ಖರೀದಿ ಶಕ್ತಿಯ ವರ್ಗಾವಣೆಯ ಮೂಲಕ ಹಣವು ತನ್ನ ಕಾರ್ಯವನ್ನ ನಿರ್ವಹಿಸ್ತದೆ. ವ್ಯಕ್ತಿ ವ್ಯಕ್ತಿಗಳ ನಡುವಿನ ವರ್ಗಾವಣೆ ಕೂಡ ತುಂಬಾ ಸುಗಮ ಆಗಿದೆ. ಅಂದ್ರೆ ಕೇವಲ ಸರಕುಗಳಲ್ಲಿ ಮಾತ್ರ ಅಲ್ಲ ಮಕ್ಳು, ಇವತ್ತು ತುಂಬಾ ನೆಟ್ವರ್ಕ್ ಸಮಸ್ಯೆ ಇದೆ, ಯಾಕೆ ಅಂತ ಗೊತ್ತಿಲ್ಲ. ಸೊ ವೆದರ್ ಕಂಡೀಷನ್ ಇಂದ ಇರ್ಬೋದು ಮೇ ಬಿ, ಏನು ಅಂತ ಗೊತ್ತಿಲ್ಲ. ನಾನು ಅದಕ್ಕೋಸ್ಕರ ಬೆಳಿಗ್ಗೆ ಕ್ಲಾಸ್ ಮಾಡ್ಲಿಕ್ಕೆ ಆಗ್ಲಿಲ್ಲ, ನೆಟ್ವರ್ಕ್ ತುಂಬಾ ಸಮಸ್ಯೆ ಇತ್ತು. ಸೊ ಈಗ ಸರಿ ಆಗ್ಬೋದು ಅಂದ್ಕೊಂಡೆ, ಈಗ ಸಹ ಆಗಾಗ ಆಗ ಉಪದ್ರ ಕೊಡ್ತಾ ಉಂಟು.
ಓಕೆ, ಸೊ ಇದಿಷ್ಟು ಹಣದ ಕಾರ್ಯಗಳು. ಹಣದ ಕಾರ್ಯಗಳಲ್ಲಿ ಎರಡನ್ನು ನೋಡಿ ಆಯ್ತು ನಾವು. ಮುಖ್ಯ ಕಾರ್ಯ, ಪ್ರಾಥಮಿಕ ಅಥವಾ ಮುಖ್ಯ ಕಾರ್ಯ ಮತ್ತು ಪೂರಕ ಕಾರ್ಯಗಳನ್ನ ನೋಡಿ ಆಯ್ತು. ನೆಕ್ಸ್ಟ್ ಬರುವಂತದ್ದೇ ಯಾವುದು? ಹಣಕ್ಕೆ ಪೂರಕವಾಗಿರುವಂತಹ ಇನ್ನೊಂದು ವ್ಯವಸ್ಥೆ, ಹಣದಿಂದಲೇ ಜನ್ಮ ತಾಳಿದಂತಹ ವ್ಯವಸ್ಥೆಯೇ ಅದು ಯಾವುದು ಅಂತ ಹೇಳಿದ್ರೆ ನೆಕ್ಸ್ಟ್ ಟಾಪಿಕ್ ಬ್ಯಾಂಕ್ಗಳು. ನೆಕ್ಸ್ಟ್ ಟಾಪಿಕ್ ಬರೀರಿ, ಬ್ಯಾಂಕ್ಗಳು. ಬ್ಯಾಂಕ್ಗಳು. ಸೊ ಏನು ಬ್ಯಾಂಕ್ ಅಂತ ಹೇಳಿದ್ರೆ ಏನು ಅನ್ನೋದಾಗಿ ಫಸ್ಟ್ಗೆ ನೋಡ್ಲಿಕ್ಕಿರುವಂತದ್ದು. ಸೊ ಅದು ಓಕೆ, ಬ್ಯಾಂಕ್ ಅನ್ನುವಂಥದ್ದು ಏನು ಅಂತ ಹೇಳಿ ನೋಡುವ next. Okay, so banking system ಅಂತ ಹೇಳಿದ್ರೆ ಏನು, ಯಾವ ರೀತಿಯಲ್ಲಿ ಡೆವಲಪ್ಮೆಂಟ್ ಆಯ್ತು ಅಂತ ಹೇಳಿ, ಅದರ ಅರ್ಥ ಏನು ಅಂತ ಹೇಳಿದ್ರೆ, ಸೊ ಬ್ಯಾಂಕ್ ಅಂತ ಹೇಳಿದ್ರೆ ನೀವೇ ಒಂದು ಜನರಲ್ ಆಗಿ ಥಿಂಕ್ ಮಾಡಿಕೊಳ್ಳಿ, ಬ್ಯಾಂಕ್ ಅಂದ್ರೆ ಏನು? ಸೊ ಅದು ನಮಗೆ ಹಣವನ್ನ ಏನು ಉಳಿತಾಯ ಮಾಡ್ಲಿಕ್ಕೆ ಹೆಲ್ಪ್ ಮಾಡ್ತದೆ. ಉಳಿತಾಯ ಮಾಡುದ್ರ ಮೂಲಕ ಇನ್ನೊಬ್ಬನಿಗೆ ಸಾಲ ಕೊಡ್ತದೆ ಅನಿವಾರ್ಯವಾಗಿ. ಸೊ ಬ್ಯಾಂಕ್ ಕೇವಲ ಸಾಲ ಕೊಡುವಂತಹ ಸಂಸ್ಥೆ ಮಾತ್ರ ಆಗಿದ್ರೆ ಸೊ ಅದಕ್ಕೆ ವ್ಯವಹಾರ ಮಾಡ್ಲಿಕ್ಕೆ ಕಷ್ಟ. ಸೊ ಯಾರೋ ಒಬ್ಬ ಉಳಿತಾಯ ಮಾಡಿರ್ತಾನೆ ಅಂದ್ರೆ ಅವನಲ್ಲಿ ಹಣ ಇದೆ, ಸೊ ಅವ ಉಳಿತಾಯ ಮಾಡ್ತಾನೆ. ಸೊ ಅವ ಉಳಿತಾಯ ಮಾಡುವ ಕಾರಣ ಇನ್ನೊಬ್ಬನಿಗೆ ಹಣ ಅನಿವಾರ್ಯ ಇರುವವನಿಗೆ ಬ್ಯಾಂಕ್ ಸಾಲ ಕೊಡ್ಲಿಕ್ಕೆ ಆಗ್ತದೆ. ಅಂತಹ ಒಂದು ಸಲ ಕಟ್ಟಾಯ್ತು ಮಕ್ಳೇ, ತುಂಬಾ ಸಲ ಅಂದ್ರೆ ತುಂಬಾ ಸಲ ಕಟ್ಟಾಗ್ತಾ ಉಂಟು. ಆನ್ಲೈನ್ ಕ್ಲಾಸ್ ಹೇಳಿದ ಕಾರಣ, ಅಂದ್ರೆ ಇವತ್ತು ತುಂಬಾ ನೆಟ್ವರ್ಕ್ ಸಮಸ್ಯೆ ಇದೆ, ಆದ ಕಾರಣದಿಂದ ಹೀಗೆ ಪ್ರಾಬ್ಲಮ್ಸ್ ಆಗ್ತಾ ಉಂಟು. ಆಯ್ತಾ? ಓಕೆ, ಸೊ ಬ್ಯಾಂಕ್ಗಳು ದೇಶದ ವ್ಯವಹಾರ, ವಾಣಿಜ್ಯ ಮತ್ತು ಇತರ ಆರ್ಥಿಕ ಚಟುವಟಿಕೆಗಳ ವಿಸ್ತರಣೆಯಲ್ಲಿ ಮಹತ್ವದಾದಂತಹ ಪಾತ್ರವನ್ನ ನಿರ್ವಹಿಸ್ತಾ ಉಂಟು. ನಿಮಗೆ ಗೊತ್ತುಂಟು ಬ್ಯಾಂಕ್ ಅನ್ನುವಂಥದ್ದು ಎಷ್ಟು ಇಂಪಾರ್ಟೆಂಟ್ ಆಗಿರ್ತದೆ ಅನ್ನುವಂಥದ್ದು. ಸೊ ಅದರ ಅರ್ಥ ಏನು ಅಂತ ಹೇಳಿ ಬರ್ಕೊಳ್ಳಿ ಮಕ್ಳೇ, ಬ್ಯಾಂಕಿನ ಅರ್ಥ ಏನು ಅಂತ ಹೇಳಿ ಹೇಳ್ತಾ ಹೋಗ್ತೇನೆ. ಸೊ ಬ್ಯಾಂಕ್ ಅಂತ ಹೇಳಿದ್ರೆ ಸಾಲ ನೀಡುವ, ಬ್ಯಾಂಕ್ ಅಂತ ಹೇಳಿದ್ರೆ ಸಾಲ ನೀಡುವ ಅಥವಾ ಅಂದ್ರೆ ಎಲ್ಲ ಅದರ ಕಾರ್ಯಗಳನ್ನು ಬರಿತಾ ಹೋಗ್ಬೇಕಲ್ಲ, ಅದಕ್ಕೋಸ್ಕರ ಸಾಲ ನೀಡುವ ಅಥವಾ ಬಂಡವಾಳ ಹೂಡುವ ಉದ್ದೇಶಕ್ಕಾಗಿ, ಸಾಲ ನೀಡುವ ಅಥವಾ ಸಾಲ ನೀಡುವ ಅಥವಾ ಬಂಡವಾಳ ಹೂಡುವ ಉದ್ದೇಶಕ್ಕಾಗಿ, ಬಂಡವಾಳ ಹೂಡುವ ಉದ್ದೇಶಕ್ಕಾಗಿ ಸಾರ್ವಜನಿಕರಿಂದ ಸಾರ್ವಜನಿಕರಿಂದ ಹಣವನ್ನು ಠೇವಣಿಯಾಗಿ ಸ್ವೀಕರಿಸಿ, ಅಂದ್ರೆ ಉಳಿತಾಯದ ಮೂಲಕ ಸ್ವೀಕರಿಸುವಂಥದ್ದು. ಸೊ ಸಾರ್ವಜನಿಕರಿಂದ ಹಣವನ್ನು ಠೇವಣಿಯಾಗಿ ಸ್ವೀಕರಿಸಿ ಕೊಮ ಬೇಡಿಕೆ ಅಥವಾ ಇತರೆ ಆಧಾರದ ಮೇಲೆ, ಬೇಡಿಕೆ ಅಥವಾ ಅಂದ್ರೆ ಬೇಡಿಕೆ ಅಥವಾ ಇತರ ಆಧಾರದ ಮೇಲೆ ಅಂದ್ರೆ ನಿಮಗೆ ನೀವು ಅದ್ಲಿಕ್ಕೆ ಕರೆಕ್ಟ್ ಆದ ಪ್ರೂಫ್ ಕೊಡ್ಬೇಕು. ಯಾವ ಉದ್ದೇಶಕ್ಕೆ ನಿಮಗೆ ಸಾಲ ಕೊಡ್ಬೇಕು, ಮನೆ ಸಾಲವಾ, ಕೃಷಿ ಸಾಲವಾ, ಸೊ ಯಾವ ಉದ್ದೇಶಕ್ಕೋಸ್ಕರ ನಿಮಗೆ ಕೊಡ್ಬೇಕು ಅಂತ ನೀವು ಸಲ್ಲಿಸ್ತೀರಿ ಬ್ಯಾಂಕಿಗೆ, ಹೌದಾ? ಸೊ ಅದನ್ನ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಬೇಡಿಕೆ ಅಥವಾ ಇತರೆ ಆಧಾರದ ಮೇಲೆ ಹಣ ಮರುಪಾವತಿ ಮಾಡಿಸುವುದಲ್ಲದೆ, ಇತರೆ ಆಧಾರದ ಮೇಲೆ ಹಣ ಮರುಪಾವತಿಸುವುದಲ್ಲದೆ ಚೆಕ್ಕುಗಳು ಕೊಮ ಡ್ರಾಫ್ಟ್ಗಳು ಕೊಮ ಆದೇಶಗಳು ಮುಂತಾದವುಗಳ ಮೂಲಕ ಚೆಕ್ಗಳು, ಡ್ರಾಫ್ಟ್ಗಳು, ಆದೇಶಗಳು ಮುಂತಾದವುಗಳ ಮೂಲಕ ಹಣ ಹಿಂಪಡೆಯುವ ಪ್ರಕ್ರಿಯೆ, ಮುಂತಾದವುಗಳ ಮೂಲಕ ಹಣ ಹಿಂಪಡೆಯುವ ಪ್ರಕ್ರಿಯೆ ಬ್ಯಾಂಕಿಂಗ್ ಆಗಿರುತ್ತದೆ, ಬ್ಯಾಂಕಿಂಗ್ ಆಗಿರುತ್ತದೆ. ಸೊ ಅಂದ್ರೆ ಕರೆಕ್ಟ್ ಆದಂತಹ ಪ್ರೂಫ್ ಅನ್ನು ನೀವು ಕೊಟ್ರೆ ನಿಮಗೆ ಬ್ಯಾಂಕ್ ಲೋನ್ ಅನ್ನು ಕೊಡ್ತದೆ, ಮತ್ತೆ ನೀವು ಹಣವನ್ನಲ್ಲಿ ಪಾವತಿ ಮಾಡ್ಬೋದು. ಸೊ ಈ ಒಂದು ವ್ಯವಸ್ಥೆಗೆ ನಾವು ಬ್ಯಾಂಕಿಂಗ್ ಅಂತ ಹೇಳಿ ಹೇಳ್ತೇವೆ. ಸೊ ಇದು 1949ರ ಭಾರತೀಯ ಬ್ಯಾಂಕಿಂಗ್ ನಿಯಂತ್ರಣ ಕಾಯ್ದೆಯು ಬ್ಯಾಂಕಿಂಗ್ ಕಂಪನಿಯನ್ನು ಭಾರತದಲ್ಲಿ ಬ್ಯಾಂಕಿಂಗ್ ವ್ಯವಹಾರ ನಡೆಸುವ ಯಾವುದೇ ಕಂಪನಿ. ಸೊ ಅಲ್ಲಿ ಒಂದು ಕಾಯ್ದೆಯನ್ನು ಬರ್ಕೊಳ್ಳಿ ಮಕ್ಕಳೇ. ಕಾಯ್ದೆ 1949ರ 1949ರ ಭಾರತೀಯ ಬ್ಯಾಂಕಿಂಗ್ ನಿಯಂತ್ರಣ ಕಾಯ್ದೆ, ಭಾರತೀಯ ಬ್ಯಾಂಕಿಂಗ್ ನಿಯಂತ್ರಣ ಕಾಯ್ದೆ. ಸೊ ಈ ಕಾಯ್ದೆ ಏನ್ ಮಾಡ್ತದೆ ಅಂತ ಹೇಳಿದ್ರೆ, ಭಾರತದಲ್ಲಿದ್ದಂತಹ ಬ್ಯಾಂಕಿಂಗ್ ಕಂಪನಿಯನ್ನು, ಸೊ ಭಾರತದಲ್ಲಿ ಬ್ಯಾಂಕಿಂಗ್ ವ್ಯವಹಾರ ನಡೆಸುವ ಯಾವುದೇ ಕಂಪನಿಯು ಬ್ಯಾಂಕಿಂಗ್ ಕಂಪನಿ ಅಂತ ಹೇಳಿ ಎನಿಸಿಕೊಳ್ತದೆ ಅಂತ ಹೇಳಿ ಘೋಷಣೆಯನ್ನು ಮಾಡ್ತದೆ. ಸೊ ಅದನ್ನ ಒಂದು ನೆನಪಿಟ್ಟುಕೊಳ್ಳಿ. 1949ರ ಭಾರತೀಯ ಬ್ಯಾಂಕಿಂಗ್ ಕಾಯ್ದೆ, ಬ್ಯಾಂಕಿಂಗ್ ನಿಯಂತ್ರಣ ಕಾಯ್ದೆ ಏನು ಹೇಳ್ತದೆ ಅಂತ ಹೇಳಿದ್ರೆ, ನೀವು ಹೇಗೆ ಬರ್ಕೊಳ್ಳಿ ಅಂದ್ರೆ, 1949ರ ಭಾರತೀಯ ಬ್ಯಾಂಕಿಂಗ್ ನಿಯಂತ್ರಣ ಕಾಯ್ದೆ, ಬ್ಯಾಂಕಿಂಗ್ ನಿಯಂತ್ರಣ ಕಾಯ್ದೆ, ಅಲ್ಲಿ ಡ್ಯಾಶ್ ಹಾಕಿ ಬರ್ಕೊಳ್ಳಿ. ಅದು ಏನ್ ಹೇಳಿದೆ ಅಂತ ಹೇಳಿದ್ರೆ, ಭಾರತದಲ್ಲಿ ಬರ್ಕೊಳ್ಳಿ, ಭಾರತದಲ್ಲಿ ಭಾರತದಲ್ಲಿ ಬ್ಯಾಂಕಿಂಗ್ ವ್ಯವಹಾರ ನಡೆಸುವ, ಭಾರತದಲ್ಲಿ ಬ್ಯಾಂಕಿಂಗ್ ವ್ಯವಹಾರ ನಡೆಸುವ ಯಾವುದೇ ಕಂಪನಿಯು ಬ್ಯಾಂಕಿಂಗ್ ಕಂಪನಿ ಎನಿಸುತ್ತದೆ. ಯಾವುದೇ ಕಂಪನಿಯು ಬ್ಯಾಂಕಿಂಗ್ ಕಂಪನಿ ಎನಿಸುತ್ತದೆ. ಸೊ ಇದು 1949ರ ಭಾರತೀಯ ಬ್ಯಾಂಕಿಂಗ್ ನಿಯಂತ್ರಣ ಕಾಯ್ದೆ ಹೇಳಿರುವಂತ ತುಂಬಾ ಇಂಪಾರ್ಟೆಂಟ್ ಮಕ್ಕಳೇ, ನೋಟ್ ಮಾಡಿಕೊಳ್ಳಿ. ಇವತ್ತೇನಾಯ್ತು ಅಂದ್ರೆ ಕೆಲವರು ಅಪರೂಪದ ವ್ಯಕ್ತಿಗಳು ಬಂದಿದ್ದಾರೆ, ಹಾಗೆ ಮೋಸ್ಟ್ಲಿ ನೆಟ್ವರ್ಕ್ ಆಗಾಗ ಆಗಾಗ ಕಟ್ ಅಲ್ವಾ? ಕೆಲವೊಬ್ರು ಇವತ್ತು ಫಸ್ಟ್ ಟೈಮ್ ಬಂದಿದ್ದಾರೆ ಕಾಣ್ತದೆ ನಂಗೆ ನೋಡಿದ ಪ್ರಕಾರ. ಹಾಗೆ ಕರೆಕ್ಟ್ ಆಗಿ ನೆಟ್ವರ್ಕ್ ಅದಕ್ಕೆ ಸರಿಯಾಗಿ ಕೈ ಕೊಡ್ತಾ ಉಂಟು ಇವತ್ತು. ತುಂಬಾ ಸಲ ಒಂದು 10-15 ಸಲ ಆಯ್ತಾ ಅಂತ ನೆಟ್ವರ್ಕ್ ಕಟ್ ಆಗ್ತಾ ಇರುದು. ಸೊ ನೀವು ಆನ್ಲೈನ್ ಕ್ಲಾಸೇ ಬೇಕು ಅಂತ ಹೇಳಿದ್ದಕ್ಕೆ ನಾವು ಮಾಡ್ತಾ ಇರುವಂತದ್ದು, ಆಯ್ತಾ? ಓಕೆ, ಯಾರು ಅಂತ ಹೇಳುದಿಲ್ಲ, ಅವ್ರಿಗೆ ಗೊತ್ತಾಗಿರ್ಬೋದು ಆ ಮಕ್ಳಿಗೆ ಯಾರು ಅಂತ ಹೇಳಿ, ಆಯ್ತಾ? ನಗಾಡ್ತಾ ಇರ್ಬೋದು ಅವ್ರ ಮನೆಯಲ್ಲಿ ಕುತ್ಕೊಂಡು, ನಮಗೆ ಹೇಳ್ತಾ ಇದ್ದಾರೆ ಮೇಡಮ್ ಅಂತ ಹೇಳಿ. ಓಕೆ, ಸೊ ಭಾರತದ ಅದಷ್ಟನ್ನು ನೋಟ್ ಮಾಡಿಕೊಂಡ್ರಾ? ಓಕೆ, ನೆಕ್ಸ್ಟ್ ಬರ್ಕೊಳ್ಳಿ ಮಕ್ಳೇ. ಸೊ ನೆಕ್ಸ್ಟ್ ಬ್ಯಾಂಕಿಂಗ್ಗೆ ಸಂಬಂಧಿಸಿದಂತಹ ವಿಚಾರಗಳು. ಸೊ ಅಲ್ಲಿ ಕಾಯ್ದೆ ಮತ್ತು ಮೀನಿಂಗ್ ಅನ್ನ ಕರೆಕ್ಟ್ ಆಗಿ ನೋಟ್ ಮಾಡಿಕೊಳ್ಳಿ. ಕಾಯ್ದೆ 1949ರ ಕಾಯ್ದೆ, ಅದಕ್ಕೆ ಸಂಬಂಧಿಸಿರುವಂತದ್ದು. ಸೊ ಭಾರತದ ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಭಾರತೀಯ ಸ್ಟೇಟ್ ಬ್ಯಾಂಕ್ ಅಲ್ಲದೆ ಸೊ ಎಷ್ಟೆಷ್ಟು ಯಾವ ರೀತಿಯ ಬ್ಯಾಂಕ್ಗಳಿದೆ ಅಂತ ಹೇಳುದ್ರ ಬಗ್ಗೆ ನೋಡ್ತಾ ಹೋಗುವ ನಾವು ನೆಕ್ಸ್ಟ್. ಸೊ ಭಾರತೀಯ ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಸ್ಟೇಟ್ ಬ್ಯಾಂಕ್ ಅಲ್ಲದೆ 20 ಸಾರ್ವಜನಿಕ ವಲಯದ ಬ್ಯಾಂಕ್ಗಳಿದೆ. ಸೊ ಅಂದ್ರೆ ಪಬ್ಲಿಕ್ ಸೆಕ್ಟರ್ ಅಲ್ಲಿ, ಸಾರ್ವಜನಿಕ ವಲಯದಲ್ಲಿ 20 ಬ್ಯಾಂಕ್ಗಳಿದೆ ಅದಕ್ಕೆ ಸಂಬಂಧಿಸಿ, ಸ್ಟೇಟ್ ಬ್ಯಾಂಕ್ ಅಲ್ಲದೆ, ಆಯ್ತಾ? ಸೊ ಅದನ್ನು ಡಿಸ್ಪ್ಲೇ ಮಾಡಿದ್ದೇನೆ. ಸೊ ಯಾವ್ದು ಸ್ಟೇಟ್ ಬ್ಯಾಂಕ್ ಅಲ್ಲದೆ 20 ಉಂಟು, ಅಂದ್ರೆ ಸ್ಟೇಟ್ ಬ್ಯಾಂಕ್ ನೆಕ್ಸ್ಟ್ಗೆ ಸೇರ್ತದೆ, ಆಯ್ತಾ? ಸೊ ಅದ್ ಹಾಗೆ ನೋಟ್ ಮಾಡಿಕೊಳ್ಳಿ ಅದನ್ನು. ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ಗಳು, ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ಗಳು ನೆಕ್ಸ್ಟ್ ಯಾವ್ದೆಲ್ಲ ಉಂಟು ಅಂತಂದ್ರೆ ಖಾಸಗಿ ವಲಯದ ಬ್ಯಾಂಕ್ಗಳುಂಟು, ಸಾರ್ವಜನಿಕ ವಲಯದ ಬ್ಯಾಂಕ್ಗಳುಂಟು, ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ಗಳುಂಟು, ಖಾಸಗಿ ವಲಯದ ಬ್ಯಾಂಕ್ಗಳು ಸಹ ಉಂಟು. ಸೊ ಅಂದ್ರೆ ಕೆಲವು ಪ್ರೈವೇಟ್ ಬ್ಯಾಂಕ್ಗಳು, ICICI ಅದೆಲ್ಲ ಪ್ರೈವೇಟ್ ಬ್ಯಾಂಕ್ಗಳು. ನೆಕ್ಸ್ಟ್ ಸಹಕಾರಿ ಬ್ಯಾಂಕ್ಗಳು ಅಥವಾ ಸಂಘಗಳು.
ಸೊ ಅಷ್ಟ ಅಲ್ಲದೆ, ಅದು ಮಾತ್ರ ಅಲ್ಲದೆ ಭಾರತೀಯ ರಿಸರ್ವ್ ಬ್ಯಾಂಕ್ನಲ್ಲಿ ನೋಂದಾಯಿತ ಮತ್ತು ಅದರ ನಿಯಂತ್ರಣಗೊಳಪಟ್ಟ ಇತರ ಬ್ಯಾಂಕ್ಗಳು ಸಹ ಭಾರತದಲ್ಲಿ. ಸೊ ಇತರ ಬ್ಯಾಂಕ್ಗಳು ಸಹ ಭಾರತೀಯ ರಿಸರ್ವ್ ಬ್ಯಾಂಕ್ನ ಅಂಡರ್ ಅಲ್ಲಿ ಇನ್ನೂ ಕೆಲವು ಬ್ಯಾಂಕ್ಗಳು ಕಾರ್ಯವನ್ನ ನಿರ್ವಹಿಸ್ತದೆ ಅಂತ ಹೇಳಿ ಹೇಳ್ಬೋದು. ಸೊ ಅಲ್ಲಿ ನೋಡಿ, ಸಾರ್ವಜನಿಕ ವಲಯದ ಬ್ಯಾಂಕ್ಗಳು, ಪ್ರೈವೇಟ್ ಬ್ಯಾಂಕ್ಗಳು ಉಂಟು. ಸಾರ್ವಜನಿಕ ವಲಯದ ಬ್ಯಾಂಕ್ಗಳು, ಪ್ರೈವೇಟ್ ಬ್ಯಾಂಕ್ಗಳುಂಟು, ಮತ್ತೆ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ಗಳುಂಟು, ಖಾಸಗಿ ವಲಯದ ಬ್ಯಾಂಕ್ಗಳುಂಟು, ಸಹಕಾರಿ ಬ್ಯಾಂಕ್ಗಳು ಅಥವಾ ಸಂಘಗಳು. ಅಷ್ಟಲ್ಲದೆ ಭಾರತೀಯ ರಿಸರ್ವ್ ಬ್ಯಾಂಕ್ನ ಕಂಟ್ರೋಲ್ ಅಲ್ಲಿರುವಂತಹ ಇತರೆ ಬ್ಯಾಂಕುಗಳು ಸಹ ಭಾರತದಲ್ಲಿ ಕಾರ್ಯವನ್ನ ನಿರ್ವಹಿಸ್ತದೆ. ಸೊ ನಾವು ನೆಕ್ಸ್ಟ್ ನೋಡ್ಲಿಕ್ಕಿರುವಂತದ್ದು ಏನು ಅಂತ ಹೇಳಿದ್ರೆ ಬ್ಯಾಂಕ್ಗಳ ಮಹತ್ವ. ಬ್ಯಾಂಕ್ಗಳ ಮಹತ್ವ. ಸೊ ಒಂದೊಂದೇ ನೋಡ್ತಾ ಹೋಗುವ. ಸೊ ಏನು ಇಂಪಾರ್ಟೆನ್ಸ್ ಬ್ಯಾಂಕ್ ಅನ್ನುವಂತ ಕಾನ್ಸೆಪ್ಟ್ ಯಾಕೆ ಬೇಕು ನಮಗೆ ಹಣದ ವಿಚಾರದಲ್ಲಿ ಅಥವಾ ಆರ್ಥಿಕತೆಗೆ ಸಂಬಂಧಿಸಿ, ವ್ಯವಹಾರಕ್ಕೆ ಸಂಬಂಧಿಸಿ ಯಾವ ರೀತಿಯಲ್ಲಿ ಅದು ಪಾತ್ರವನ್ನು ನಿರ್ವಹಿಸ್ತದೆ, ಬ್ಯಾಂಕಿನ ಮಹತ್ವ ಏನು ಅಂತ ಹೇಳಿದ್ರೆ, ಸೊ ಫಸ್ಟ್ ಒನ್ ನೀವೇನ್ ಬರಿಬಹುದು ಅಂತ ಹೇಳಿದ್ರೆ, ಅವು ನಾನು ಇಲ್ಲಿಗೆ ಕ್ಲಾಸ್ ಎಂಡ್ ಮಾಡ್ತೇನೆ. ತುಂಬಾ ಸಲ ಕಟ್ ಆಗ್ತಾ ಉಂಟು ಮಕ್ಳೇ. ಸೊ ಅದು ಕ್ಲಾಸ್ ಏನು ಹಾಫ್ ಆಫ್ ಆಗ್ತದೆ, ಕಂಟಿನ್ಯೂಯೇಷನ್ ಸಿಗುದಿಲ್ಲ ನಂಗೆ. ನಾನು ನಿಮಗೆ ಇದನ್ನ ಕ್ಲಾಸನ್ನು ರೆಕಾರ್ಡ್ ಮಾಡಿ ಕಳಿಸ್ತೇನೆ ಮತ್ತೆ, ಆಗ್ಬೋದಾ? ಓಕೆ, ಈ ವೀಕಲ್ಲಿ ಯಾವಾಗಾದ್ರೂ ಒಮ್ಮೆ ಆನ್ಲೈನ್ ಕ್ಲಾಸ್ ಮಾಡ್ತೇನೆ, ಆಯ್ತು? ತುಂಬಾ ಸಲ ಕಟ್ ಆಯ್ತು, ಸೊ ಅದಕ್ಕೋಸ್ಕರ ನೆಕ್ಸ್ಟ್ ಆನ್ಲೈನ್ ಕ್ಲಾಸ್ ಮಾಡ್ತೇನೆ ನಾನು ನಿಮಗೆ. ಸಾಧಾರಣ ನಿಮಗೆ 4:30 ನಂತರ ಕ್ಲಾಸ್ ಇರುದಿಲ್ಲ ಅಲ್ಲ, ಮಧ್ಯಾಹ್ನ ನಂತರ?
ಹೌದು ಮೇಡಮ್.
ಹಾ, ಓಕೆ, ಸರಿ.
ಇಲ್ಲ ಮೇಡಮ್.
ಹಾ, ಆಯ್ತು. ಅದರ ನಂತರ ಕ್ಲಾಸ್ ಮಾಡ್ತೇನೆ ನಾನು, ಒಂದು ವಾರದಲ್ಲಿ ಒಂದೆರಡು ಸಲ ಮಾಡಿ ಕಂಪ್ಲೀಟ್ ಮಾಡಿ ಕೊಡ್ತೇನೆ ನಿಮಗೆ, ಆಯ್ತಾ? Thank you. ಇವತ್ತಿಗೆ ನಾನು ಸಾರಿ ಕೇಳ್ತೇನೆ, ಯಾಕೆಂದ್ರೆ ನೆಟ್ ಪ್ರಾಬ್ಲಮ್ ಉಂಟು ತುಂಬಾ. ಸೊ ಏನು ಮಾಡ್ಲಿಕ್ಕೆ ಆಗುದಿಲ್ಲ ನಮ್ಮಿಂದ, ಆ ಕಾರಣಕ್ಕೋಸ್ಕರ, ಆಯ್ತಾ? ಸೊ ಕೆಲವರೆಲ್ಲ ಅಪರೂಪದಲ್ಲಿ ಬಂದಂತಹ ಗೆಸ್ಟ್ಗಳಿಗೆ ಏನು welcome ಅಂತ ಹೇಳಿ ಹೇಳ್ಬೇಕಷ್ಟೆ. ಒಂದು ಇಬ್ರಿದ್ದಾರೆ ಬಹಳ ಅಪರೂಪದವರು, ಅದರಲ್ಲಿಯೂ Okay, thank you. Class end ಮಾಡ್ತೇನೆ ಮಕ್ಕಳೇ, ನೆಕ್ಸ್ಟ್ ಕ್ಲಾಸ್ ಮಾಡ್ತೇನೆ, ಆಯ್ತಾ? Thank you.